ನಮಸ್ಕಾರ ಸ್ನೇಹಿತರೆ, ಪಾಂಚಜನ್ಯ ದಿನಪತ್ರಿಕೆ ಪ್ರಮುಖ ಸುದ್ದಿಗೆ ಸ್ವಾಗತ. ಸುಳ್ಯ ಇಲ್ಲಿನ ಹಿಂದೂ ಯುವತಿಯೊಬ್ಬಳು ತನ್ನ ಸಿಮ್ ಕಾರ್ಡ್ ರೀಚಾರ್ಜ್ ಮಾಡಲು ಏರ್ಟೆಲ್ ಆಫೀಸಿಗೆ ಭೇಟಿ ನೀಡಿದ್ದಾಳೆ. ಆ ಸಮಯದಲ್ಲಿ ಕಾಮನ ಮುಸಲ್ಮಾನನೊಬ್ಬ ಆಕೆಯ ಚಿತ್ರಗಳನ್ನು ತೆಗೆದ. ಇದಕ್ಕೆ ಬಾಲಕಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದು, ಆಕೆಯ ಮನೆಯವರು ಈ ವ್ಯಕ್ತಿಯ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ದಾರೆ. ಒಂದು ಘಟನೆ ನಗರದ ಗಾಂಧಿನಗರ ಪ್ರದೇಶದಿಂದ. ಕಾಮಪಿಪಾಸು ಮುಸ್ಲಿಂ ಛಾಯಾಚಿತ್ರ ತೆಗೆಯುತ್ತಿರುವುದನ್ನು ಅರಿತ ಯುವತಿ ಆಕ್ಷೇಪ ವ್ಯಕ್ತಪಡಿಸಿ ಆತನಿಂದ ಮೊಬೈಲ್ ಕಸಿದುಕೊಂಡು ಎಲ್ಲಾ ಛಾಯಾಚಿತ್ರಗಳನ್ನು ಅಳಿಸಿ ಹಾಕಿದ್ದಾಳೆ. ಎರಡು ಈ ಬಗ್ಗೆ ಆಕೆಯ ಮನೆಯವರಿಗೆ ತಿಳಿಸಿದಾಗ ಅವರು ಪೊಲೀಸ್ ದೂರು ದಾಖಲಿಸಿದರು ಮತ್ತು ಪೊಲೀಸರು ಯುವಕನನ್ನು ವಶಕ್ಕೆ ತೆಗೆದುಕೊಂಡು ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು. ಮೂರು ಘಟನೆಯ ವಿಷಯ ತಿಳಿದ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪೊಲೀಸ್ ಠಾಣೆಗೆ ಜಮಾಯಿಸಿದರು. ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.